ಎಲ್ಲ ರೈತ ಬಂಧುಗಳಿಗೂ ನಮಸ್ಕಾರ. ಕೃಷಿಯ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನಿಂದ ನಾವು ಈ ಒಂದು ತೋಟಕ್ಕೆ ಬಂದಿದ್ದೇವೆ. ಈ ಒಂದು ತೋಟದಲ್ಲಿ 2-3 ತರ ರೋಗಗಳು ಕಾಣಿಸ್ತಾ ಇದೆ ಅಡಿಕೆ ಗಿಡಗಳಲ್ಲಿ. ಒಂದು ಸುಳಿ ತಿಗಣೆಯಿಂದ ಗಿಡ ಸುಳಿ ಹಾಳಾಗಿರುವಂಥದ್ದು, ಹಾಗೂ ಕೊಳೆ ರೋಗದಿಂದ ಅಡಿಕೆಗಳ ನಾಶ ಆಗ್ತಿರುವಂಥದ್ದು. ಆ ಒಂದು ರೋಗವನ್ನು ಹೇಗೆ ಒಂದು ಕಂಟ್ರೋಲ್ ಮಾಡಬೇಕು ಮತ್ತೆ ಯಾವ ಒಂದು ಔಷಧಿಯನ್ನು ಬಳಸಿ ನಾವು ಆ ರೋಗದಿಂದ ಅಡಿಕೆಗಳನ್ನು ಗಿಡಗಳನ್ನು ಪಾರ್ ಮಾಡಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಬನ್ನಿ, ಈ ಒಂದು ತೋಟದಲ್ಲಿ ಯಾವ ರೀತಿ ರೋಗಗಳು ಕಾಣಿಸ್ತವೆ ಅಂತ ಒಂದು ಲೈವ್ ಆಗಿ ನೋಡುವ. ನೋಡಿ ಸ್ನೇಹಿತರೆ, ಇಲ್ಲೊಂದು ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ನೋಡಿ ಸುಳಿ ತಿಗಣೆಗಳು ಇಲ್ಲಿ ನೋಡಿ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ಈ ಒಂದು ಸುಳಿ ತಿಗಣೆ ಹುಳಗಳಿಂದ ಈ ಒಂದು ಅಡಿಕೆ ಗಿಡದ ಸುಳಿಯನ್ನೇ ಸಂಪೂರ್ಣವಾಗಿ ನಾಶ ಮಾಡಿಬಿಟ್ಟಿದೆ. ಇದಕ್ಕೆ ಒಂದು ಮೇನ್ ಕಾರಣ ಯಾಕೆ ಈ ಒಂದು ಅಡಿಕೆ ಗಿಡದಲ್ಲಿ ಸುಳಿ ತಿಗಣೆಗಳು ಹೆಚ್ಚಾಗಿ ಕಾಣಿಸ್ತವೆ ಅಂದ್ರೆ,
ಅತಿ ಹೆಚ್ಚಿನ ತೇವಾಂಶ ಯಾವಾಗ ಅಡಿಕೆ ಗಿಡದ ಬುಡದಲ್ಲಿ ಹೆಚ್ಚಿನ ತೇವಾಂಶ ಆಗಿರುತ್ತೋ ಆ ಒಂದು ಸಮಯದಲ್ಲಿ ಅಡಿಕೆಯ ಸುಳಿಯಲ್ಲಿ ಕೊಳೆ ರೋಗ ನಮಗೆ ಕಾಣಿಸ್ತಾ ಇವೆ. ನೋಡಿ, ನೋಡ್ಬೋದು, ಸ್ವಲ್ಪ ಹಿಂಗೆ ಡೌನ್ ಇರೋಂಥ ಪ್ಲೇಸ್ ಇದೆ. ಇಲ್ಲಿ ಏನು ನಾವು ನಾರ್ಮಲ್ ಆಗಿ ಸ್ವಲ್ಪ ನೀರು 2 ಡೇಸಿಗೆ ಒಮ್ಮೆ ನಾವು ಒಂದು ಈ ಅಡಿಕೆ ಗಿಡಗಳಿಗೆ ನೀರು ಬಿಟ್ರು ನಮಗೆ ಅತಿ ಹೆಚ್ಚಿನ ತೇವಾಂಶ ಗಿಡಗಳ ಬುಡದಲ್ಲಿ ಮತ್ತು ಗಿಡಗಳ ಸುಳಿಯಲ್ಲಿ ಕಾಣಿಸುತ್ತೆ. ಹಾಗಾಗಿ ಇಂಥ ಒಂದು ಸಮಯಕ್ಕೆ ನಮಗೆ ಅತಿ ಹೆಚ್ಚಿನ ಸುಳಿ ರೋಗ ಆಗಿರ್ಬೋದು, ಅಥವಾ ಕೊಳೆ ರೋಗ ಆಗಿರ್ಬೋದು, ಅಥವಾ ಸುಳಿ ತಿಗಣೆ ಅಂತ ಹುಳಗಳ ಬಾಧೆ ಆಗಿರ್ಬೋದು ನಮಗೆ ಅತಿ ಹೆಚ್ಚಿನದಾಗಿ ಕಾಣಿಸುತ್ತೆ. ಇದು ಏನು ಸಮಸ್ಯೆ ಅಂದರೆ, ಈ ರೀತಿಯಂಥ ಒಂದು ಸುಳಿ ರೋಗಕ್ಕೆ ಅಡಿಕೆ ಗಿಡಗಳು ಡೆವಲಪ್ಮೆಂಟ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಅಲ್ಲೇ ಸುಳಿ ಒಣಗೋಗಿ ಸಂಪೂರ್ಣ ಅಡಿಕೆ ಗಿಡನೇ ನಾಶ ಆಗುತ್ತೆ. ಇದೇ ರೀತಿ ಎಕ್ಸಾಂಪಲ್ ಕಳೆದ ವರ್ಷ ಒಂದು ಆಗಿದ್ದಿದೆ ನಮ್ಮ ತೋಟದಲ್ಲೇ. ಇದೇ ರೀತಿ ಸುಳಿಯಲ್ಲಿ ಸುಳಿ ತಿಗಣೆಗಳು ಹೆಚ್ಚಿನದಾಗಿ ಆಗಿ ಆ ಅಡಿಕೆ ಗಿಡ ಡೆವಲಪ್ಮೆಂಟೇ ಆಗಲಿಲ್ಲ, ನೆಲದಲ್ಲೇ ಇದೆ. ಒಂದು ಎಕ್ಸಾಂಪಲ್ ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಸುಮಾರು ಅಂದರೆ 2ರಿಂದ 3 ವರ್ಷ ಆಗಿರೋಂಥ ಗಿಡ ಇದು. ಆದರೆ ಕಳೆದ ವರ್ಷ ಈ ಒಂದು ಗಿಡದಲ್ಲಿ ಒಂದು ಸುಳಿಯಲ್ಲಿ ಹೆಚ್ಚಿನ ಸುಳಿ ತಿಗಣೆಗಳು, ಅದಾದ ನಂತರ ಹೆಚ್ಚಿನ ತೇವಾಂಶ ಜಾಸ್ತಿ ಆಗಿರೋ ಕಾರಣ ಸುಳಿಯಲ್ಲಿ ಕೊಳೆ ರೋಗ ಹೆಚ್ಚಾಗಿತ್ತು. ಆ ಒಂದು ಕಾರಣಕ್ಕೆ ಈ ಗಿಡ ನೋಡಿ ಇಲ್ಲಿಂದ ಈಚೆ ಎಂಥ ಡೆವಲಪ್ಮೆಂಟೇ ಆಗಲಿಲ್ಲ. ಕೆಳಗಡೆ ಒಂದು 3 ರಿಂದ 4 ಗಣ್ಣು ಬಿಟ್ಟಿತ್ತು, ಸ್ವಲ್ಪ ಡೆವಲಪ್ಮೆಂಟ್ ಆಗಿತ್ತು. ಅದಾದ ನಂತರ ಯಾವುದೇ ಕಾರಣಕ್ಕೆ ಇದು ಏನು 1 ಇಂಚು ಡೆವಲಪ್ಮೆಂಟ್ ಆಗಿರಲಿಲ್ಲ. ಆಗ ನಾವು ಒಂದು ಔಷಧಿ, ಇದಕ್ಕೆ ಬೇಕಾದಂಥ ಮೇನ್ ಔಷಧಿ ಸಿಂಪಡಣೆ ಮಾಡಿರೋ ಒಂದು ಕಾರಣಕ್ಕೋಸ್ಕರ ಅಂಥ ಒಂದು ರೋಗವನ್ನು ಕಂಟ್ರೋಲ್ ಮಾಡಿಕೊಂಡು ಇವತ್ತು ಈ ಲೆವೆಲಿಗೆ ಬೆಳೆದಿದೆ. ಇದೊಂದು ಒಂದು ಲೆಕ್ಕದಲ್ಲಿ ಪುಣ್ಯ ಅಂತಲೇ ಹೇಳ್ಬೋದು. ಈ ಒಂದು ಅಡಿಕೆ ಗಿಡ ಈ ಲೆವೆಲಿಗೆ ಬಂದಿರೋವಂಥದ್ದು ಪುಣ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಅಡಿಕೆ ಗಿಡದಲ್ಲಿ ಯಾವಾಗ ಇಡೀ ನಮ್ಮ ತೋಟದಲ್ಲಿ ಒಂದು ಅಡಿಕೆ ಗಿಡದಲ್ಲಿ ಈ ರೀತಿಯ ನಮಗೆ ಎಫೆಕ್ಟ್ಗಳು ಕಾಣಿಸಿದ್ರೆ, ರೋಗಗಳು ಕಾಣಿಸಿದ್ರೆ, ಸುಮಾರು ಸುಳಿ ತಿಗಣೆ ರೋಗ ಆಗಿರ್ಬೋದು, ಅದಾದ ನಂತರ ಕೊಳೆ ರೋಗ ಆಗಿರ್ಬೋದು, ಅದಾದ ನಂತರ ಸುಮಾರು ಇನ್ನು ಎಲೆ ಚುಕ್ಕಿ ರೋಗಗಳು ಆಗಿರ್ಬೋದು, ಇಂಥ ರೋಗಗಳು ಯಾವಾಗ ನಮಗೆ ಅಡಿಕೆಯಲ್ಲಿ ಕಾಣಿಸುತ್ತೋ ಆಗ ಕೂಡಲೇ ನಾವು ಒಂದು ಗಿಡ ಅಂತಲೂ ನಾವು ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಒಂದು ಗಿಡದಿಂದ ಅದು ಆ ಸರೌಂಡಿಂಗ್ ಗಿಡದ ಸರೌಂಡಿಂಗ್ ಇರುವಂಥ ಹತ್ತಾರು ಗಿಡಗಳಿಗೆ ಅದು ಸ್ಪ್ರೆಡ್ ಆಗುತ್ತೆ. ಈಗ ಒಂದು ಗಿಡಕ್ಕೆ ನಾವು ಔಷಧಿ ಸಿಂಪಡಣೆ ಮಾಡಿದ್ರೆ ಅದರಿಂದ ಇನ್ನು ಆ ಒಂದು ಗಿಡದಿಂದ ಆ ಹುಳುಗಳಾಗಿರುವ ಆ ಹುಳುಗಳು, ಸುಳಿ ತಿಗಣೆ ಹುಳುಗಳು ಇನ್ನೊಂದು ಗಿಡಕ್ಕೆ ಶಿಫ್ಟ್ ಆಗಿ ಆ ಗಿಡದಲ್ಲ ಆ ಗಿಡವನ್ನು ನಾಶ ಮಾಡೋಕ್ಕೆ ಟ್ರೈ ಮಾಡ್ತವೆ. ಹಾಗಾಗಿ ನಾವು ಈ ರೀತಿ ಒಂದು ನಮಗೆ ಕ್ಲೂಸ್, ಒಂದು ನಮಗೆ ಏನೋ ಎಕ್ಸಾಂಪಲ್ ಈ ರೀತಿ ಕಾಣಿಸ್ತು ಅಂದರೆ ನಾವು ಕೂಡಲೇ ಆ ಒಂದು ಗಿಡ ಸರೌಂಡಿಂಗ್ ಇರುವಂಥ ಒಂದು 2-3 ರೋ ಅಲ್ಲಿ ಲೈನಲ್ಲಿ ಏನಿರುತ್ತೋ ಅಂಥ ಎಲ್ಲ ಗಿಡಗಳಿಗೂ ಕೂಡ ನಾವು ಔಷಧಿಯನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ನಾವು ಯಾವುದೆಲ್ಲ ಔಷಧಿ ಬಳಸಬೇಕು, ಮೇನಾಗಿ ವಿಶೇಷವಾಗಿ ನಾವು ಸುಳಿ ತಿಗಣೆ ರೋಗಕ್ಕೆ ಮತ್ತು ಕೊಳೆ ರೋಗಕ್ಕೆ ಮತ್ತು ಎಲೆ ಚುಕ್ಕೆ ರೋಗಕ್ಕೆ, ಈ 3 ರೋಗಕ್ಕೂ ಯಾವ ಒಂದು ಔಷಧಿಯನ್ನು ನಾವು ಒಂದೇ ಬಾರಿಗೆ ಪ್ರತಿ ಸಲ ಹೊಡಿಬೇಕನ್ನೋದೇನಿಲ್ಲ, ಒಂದೇ ಬಾರಿಗೆ ನಾವು ಯಾವ ಔಷಧಿನ ಬಳಸ್ಬೇಕನ್ನೋದನ್ನು ನಾನೀಗ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಾನು ಮಿಶ್ರಣ ಮಾಡ್ತಾ ಇದ್ದೀನಿ ಔಷಧಿ ಯಾವ್ದಾದ್ರು ಎಷ್ಟೆಷ್ಟು ಹೊಡಿಬೇಕು ಅಂತ. ನೋಡಿ, ಒಂದು ಕ್ಯಾನಲ್ಲಿ ಒಂದು ಅರ್ಧ ಕ್ಯಾನಷ್ಟು ನೀವು ಫಸ್ಟ್ ನೀರು ಹಾಕೊಳ್ಳಿ. ನೀರು ಹಾಕೊಂಡ ನಂತರ ಸಂಪೂರ್ಣವಾಗಿ ನೀರು ಹಾಕ್ಲಿಕ್ಕೆ ಹೋಗುದು, ಒಂದು ಅರ್ಧ ಕ್ಯಾನ್ ಹಾಕ್ಕೊಳ್ಳಿ. ಅದರಲ್ಲಿ ನೀವು ಮೊದಲನೇದಾಗಿ ಇಲ್ಲಿ ನೋಡಿ, ಶಿಲೀಂಧ್ರನಾಶಕ ಫಂಗಿಸೈಡ್ಸ್ ಅಂತ ಏನು ಹೇಳ್ತೀವಲ್ವ, ಇದು ನಾವು 30 ಗ್ರಾಮಷ್ಟು ಹಾಕಬೇಕು. ನಿಮಗೆ 30 ಗ್ರಾಮು ನಿಮಗೆ ಇದು ಸಿಗಲಿಲ್ಲ ಅಂದರೆ, ಕರೆಕ್ಟಾಗಿ ಗ್ರಾಮ್ ತೂಕ ಸಿಗಲಿಲ್ಲ ಅಂದರೆ, ಇದು ನೋಡಿ ಬೆಂಕಿಪಟ್ಟಣದ ಒಳಭಾಗದಲ್ಲಿರುವಂಥ ಒಂದು ಬಾಕ್ಸ್, ಇದು ಸುಮಾರು ಅಂದರೆ ಒಂದು 15 ಗ್ರಾಮ್ ಹಿಡಿಯುತ್ತೆ. ಇದರಲ್ಲಿ ಒಂದು 2 ಬಾಕ್ಸ್ ಹಾಕಿ ನೋಡಿ, ಒಂದು ಬಾಕ್ಸು, ನೋಡಿ, ಇದನ್ನು 2 ಬಾಕ್ಸ್ ಹಾಕಿ. ಅದಾದ ನಂತರ ಇದು ನೋಡಿ, ಕೀಟನಾಶಕ ಇದು. ಅಂದರೆ ಈ ಸುಳಿ ತಿಗಣೆ ಅಂಥ ಹುಳುಗಳಿಗೆ ಇದು ಯೂಸ್ ಆಗುತ್ತೆ. ಅದು ನಿಮಗೆ ಹಿಂದೆ ತೋರಿಸಿದ್ದು ಶಿಲೀಂಧ್ರನಾಶಕ, ಅದು ಕೊಳೆ ರೋಗಕ್ಕೆಲ್ಲ ಯೂಸ್ ಆಗುತ್ತೆ. ಇದು ಹುಳನಾಶ ನೋಡಿ, ಇದನ್ನು 25 ml ಹಾಕಬೇಕಂತ ನಮಗೆ ಅಲ್ಲಿ ಗೈಡ್ಲೈನ್ಸ್ ಇದೆ. ಅದ್ರ ಪ್ರಕಾರ ನಮಗಿಲ್ಲಿ ಇದ್ರ ಜೊತೆಯಲ್ಲೇ ನಮಗೆ ml count ಮಾಡಲಿಕ್ಕೆ ಒಂದು ಇದನ್ನು ಸಿಗುತ್ತೆ, ಮಿಲಿನೂ ಸಿಗುತ್ತೆ. ಅದ್ರ ಪ್ರಕಾರ ನಾವು ಇದನ್ನು ಒಂದು 25 ml ನೋಡಿ, ಒಂದು 25 ml ನಾನು ಹಾಕ್ತಾ ಇದ್ದೆ. ಓಕೆ, ಇದಾದ ನಂತರ ನಿಮಗೆ ಡೆವಲಪ್ಮೆಂಟ್ ಹಾಕಿ, ಒಂದು ಗಿಡಗಳ ಡೆವಲಪ್ಮೆಂಟ್ ಆಗಲಿಕ್ಕೆ 100% ಇದರ ಅವಶ್ಯಕತೆ ಇದೆ. ಯಾವ್ದಾರು ಒಂದು ಎನಿ ಒಂದು ಡೆವಲಪ್ಮೆಂಟು, ಇದು ಕೂಡ ನಾವು ಒಂದು ಕ್ಯಾನಿಗೆ 25 ml ಅಷ್ಟು ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಡೆವಲಪ್ಮೆಂಟ್ ಇದು 25 ml. ಇದು ಯೂಸ್ ಮಾಡಿದ ನಂತರ ಏನು ನಾವಾಗ ಅರ್ಧ ಕ್ಯಾನ್ ನೀರು ಹಾಕಿ ಅದು ಸ್ಟಾಪ್ ಮಾಡಿ ಇಡ್ತೀವಲ್ವ, ಅದಕ್ಕೆ ಇನ್ನೂ ಅರ್ಧ ಕ್ಯಾನ್ ನೀರು ಹಾಕಿದರೆ ಅದು ಕರೆಕ್ಟಾಗಿ ಮಿಶ್ರಣ ಆಗುತ್ತೆ. ನೋಡಿ, ಈಗ ಇದು ಮಿಶ್ರಣ ಆದ ನಂತರ ನಾವು ಅಡಿಕೆ ಗಿಡಗಳ ಸುಳಿಯಲ್ಲಿ ಎಲ್ಲಿ ನಮಗೆ ಒಂದು ರೋಗ ಕಾಣಿಸುತ್ತಲ್ವ, ಹಾಗಾಗಿ ನಾವು ಸುಳಿಯಲ್ಲಿ ಸಿಂಪಡಣೆ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈಗ ನಮ್ಮ ತೋಟದಲ್ಲಿ ಹೊಡಿತಾ ಇದ್ದಾರೆ ನೋಡಿ, ಸುಳಿ ರೋಗ ಆಗಿರುವಂಥ ಅಥವಾ ಸುಳಿ ತಿಗಣಿರುವಂಥ ಗಿಡಗಳಿಗೆ ಈ ರೀತಿ ನೀವು ಅವನು ಮಿಶ್ರಣದಿಂದ ಸ್ಪ್ರೇ ಮಾಡಬೇಕಾಗುತ್ತೆ. ನೀವು ಒಂದು ಸ್ಪ್ರೇ ಮಾಡಿದಾಗ ಸಂಪೂರ್ಣವಾಗಿ ಆ ಒಂದು ಹುಳುಗಳು ನಾಶವಾಗುತ್ತೆ. ನಾಶವಾದ ನಂತರ ನೀವಲ್ಲಿ ಆ ಒಂದು ಕೀಟ ಸಮಸ್ಯೆ, ಯಾವುದೇ ಒಂದು ಸಮಸ್ಯೆ ಆಗಲಿ ಅಥವಾ ಹುಳ ಬಾಧೆ ಆಗಲಿ, ನಮಗೆ ಶಿಲೀಂಧ್ರ ಬಾಧೆ ಆಗಲಿ, ಅದು ಸಂಪೂರ್ಣವಾಗಿ ಸ್ಥಗಿತವಾಗಿ ನಮಗೆ ಒಂದು ಉತ್ತಮ ರೀತಿಯಲ್ಲಿ ಅಡಿಕೆ ಗಿಡಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಇತರೆ ಒಂದು ಬೆಳೆ ಆಗಿರ್ಬೋದು, ಯಾವುದು ಬಾಳೆ ಆಗಿರ್ಬೋದು ಅಥವಾ ಮತ್ತು ಎಲೆ ಚುಕ್ಕಿ ರೋಗ ಅಂಥದ್ದು ಕೂಡ ನಾವು ಇದೇ ಫಂಗಿಸೈಡ್ಸ್ಗಳು, ಈಗೇನು ನಾವು ಶಿಲೀಂಧ್ರನಾಶಕ ಯೂಸ್ ಮಾಡಬೇಕಂತ ಹೇಳಿದಲ್ಲ, ಇಂಥ ಶಿಲೀಂಧ್ರನಾಶಕ, ಇದೇ ಶಿಲೀಂಧ್ರನಾಶಕವನ್ನು ನಾವು ಆ ಗಿಡಗಳಿಗೆ ಯೂಸ್ ಮಾಡ್ಬೋದು. ಹಾಗಾಗಿ ದಯವಿಟ್ಟು ಯಾರೆಲ್ಲ ನಿಮ್ಮ ತೋಟದಲ್ಲಿ ಇಂಥ ಒಂದು ಸುಳಿ ತಿಗಣೆ ಬಾಧೆ ಇರ್ಬೋದು ಅಥವಾ ಕೊಳೆ ರೋಗ ಇರ್ಬೋದು, ಇಂಥ ಒಂದು ರೋಗಗಳಿಂದ ಅಡಿಕೆ ಗಿಡಗಳು ನಾಶವಾಗ್ತಾ ಇದ್ದರೆ ದಯವಿಟ್ಟು ನಿಮ್ಮ ಅಡಿಕೆ ಗಿಡಗಳಿಗೆ ಈ ರೀತಿಯ ಒಂದು ಔಷಧಿ ಮಿಶ್ರಣದಿಂದ ಔಷಧಿ ಮಿಶ್ರಣವನ್ನು ಸಿಂಪಡಣೆ ಮಾಡಿ ನಿಮ್ಮ ಅಡಿಕೆ ಗಿಡಗಳನ್ನು ದಯವಿಟ್ಟು ರಕ್ಷಣೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಒಂದು ಈ ಒಂದು ಚಿಕ್ಕ ಮಾಹಿತಿ ತಮಗೆಲ್ಲ ಇಷ್ಟವಾದರೆ ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.